ಆಹಾ ಒಂದೊಂದು ಒಂದೊಂದು ಮುತ್ತು ಕಣಪ್ಪ. ಆಹಾ, ಎಲ್ಲಿಂದ ಹಿಡ್ಕೊಂಡ್ ಬಂದ್ರಪ್ಪ ಇವ್ರನ್ನೆಲ್ಲಾನುವೆ. ಚೈತ್ರ ಕುಂದಾಪುರ, ಆ ಲಾಯರ್ ಜಗದೀಶ, ಆಮೇಲೆ ಇನ್ನೊಬ್ಬ ಯಾರೋ ಗೋಲ್ಡ್ ಸುರೇಶ ಅಂತೆ. ಜೊತೆಗೆ ಅವನೊಬ್ಬ ರೈತ ಅಂತ ಬೇರೆ ದೊಡ್ಡದಾಗಿ ಪುಂಗ್ತವ್ರೆ. ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೇನ್ರಪ್ಪ ನಿಮ್ಗೆಲ್ಲಾನುವೆ? ಅದ್ ಯಾವ ಹೆಂಗದಿದ್ದ ಕಣಪ್ಪ ರೈತ ಅಂತ ಅನ್ಸ್ಕೊಂತವನೆ. ನಮ್ಮಪ್ಪನು ರೈತ ಕಣಪ್ಪ, ತಗೊಂಡೋಗಿ ಕೂರಿಸ್ತೀರ ಬಿಗ್ ಬಾಸ್ ಒಳಗಡೆಗೆ? ದುಡ್ಡಿರೋರು ಚೆನ್ನಾಗಿರೋರು ಅವ್ರು ಮಾತ್ರ ರೈತರ. ಅವ್ನ ಯಾವನೊಬ್ಬ ಹೊಡೆದ ರೈತ ಅಂದ್ರೆ ಹಿಂಗೆ ಇರ್ಬೇಕಾ? ನಾವು ಸೂಟು ಬೂಟ್ ಹಾಕೊಂಡಿರ್ತೀವಪ್ಪ, ರೈತರು ಯಾಕೆ ಸೂಟು ಬೂಟ್ ಹಾಕೊಂಡಿರ್ಬಾರ್ದಾ ಅಂತ. ಹಾಕೋಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ರೈತನ ಹೆಸರು ಹೇಳ್ಕೊಂಡ್ಬಿಟ್ರು ನನ್ನ ಮಕ್ಕಳು ಎಲ್ಲ ದುಡ್ಡು ಶೋಕಿ ಮಾಡ್ಕೊಂಡು ಎರಡು ಎತ್ತು ಸಾಕೊಂಡು, ಆ ಯಾವ್ದೋ ಒಂದು ರೇಸ್ ಇಟ್ಕೊಂಡು ಅವನೊಬ್ಬ ಸಿಂಪತಿ ತಗೊಂಡ, ಆ ವರ್ತೂರು ಅಂತ ಹೇಳ್ಕೊಂಡ್ಬಿಟ್ಟು, ಓಕೆ, ಇವನೊಬ್ಬ ಯಾರೋ ಮೈ ತುಂಬಾ ಗೋಲ್ಡ್ ಹಾಕೊಂಡು ಮನೆಯಲ್ಲೇ ಬಂಗಾರದ ಅಂಗಡಿನ ಮಡಿಕೊಂಡು ಇವನೊಬ್ಬ ರೈತ ಅಂತ ಹೇಳ್ಬಿಟ್ಟು ಇವನ್ನ ಬಿಗ್ ಬಾಸ್ ಮನೆ ಒಳಗೆ ಕರ್ಸ್ಕೊಂತಿದ್ದೀರಲ್ವ, ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮ್ಗೆ? ಹೋಗ್ಲಿ, ಬಿಗ್ ಬಾಸ್ ಶೋ ಅನ್ನೋದು ನಮ್ಗೆ ಕ್ರಿಂಜ್ ಅಂತ ಗೊತ್ತು, ನಾವು ಮನೆಗೆ ತಗೊಳ್ಳೋದು. ಹೊರಗಡೆ ಇರುವಂತ ಜನಗಳು ಏನ್ ರೇಂಜಿಗಪ್ಪ ಬಿಲ್ಡಪ್ ಕೊಡ್ತಾ ಇದೀರಾ? ಆಮೇಲೆ ಯು ಕೆ ಅದವನಂತೆ ಇವನು, ಉತ್ತರ ಕರ್ನಾಟಕದವನು. ನಾನು ಪಕ್ಕ ಉತ್ತರ ಕರ್ನಾಟಕದವನೇನೆ, ಓಕೆ. ನನಗೂ ಗೊತ್ತಿಲ್ಲ ಇವನು ಯಾರು ಅಂತ. ಇವನು ಏನ್ ದೊಡ್ಡ ಇದ್ರ ತರನೇ ಬಿಲ್ಡಪ್ ತಗೊಂತವನಲ್ಲ, ಕೊಡ್ತಿದ್ದೀರಲ್ಲ, ಏನೋ ಅಂತ ಅರ್ಥ ಆಗ್ತಿಲ್ಲ ನನಗೆ ಜನಗಳು. ಅಯ್ಯೋ ನನ್ನ ಮಕ್ಕಳ, ಅಯ್ಯೋ ಶಿವನೇ, ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಕ್ರಿಂಜು ಅಂತ ಅನಿಸ್ತಾ ಇದೆ ನನಗೆ ಈ ಸರಿ ಬಿಗ್ ಬಾಸು. ಸೊ ಆಲ್ಮೋಸ್ಟ್ ಒಂದು ಆರು ಜನ ಸ್ಪರ್ಧಿಗಳು ಯಾರು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಸೊ ಈ ಸರಿಯ ಬಿಗ್ ಬಾಸ್ ಸೀಸನ್ ಒಂದು ನಾಲ್ಕರಿಂದ ಒಂದು ಏಳು ಜನ ಮೇ ಬಿ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಇರ್ತಾರೆ, ಇನ್ನು ಮಿಕ್ಕಿದಂಥವ್ರೆಲ್ಲ ಬೇರೆ ಬೇರೆ ಒಂದು ಫೀಲ್ಡ್ ಇಂದ ಇರ್ತಾರೆ. ಬಟ್ ಇಲ್ಲಿವರೆಗೂ ಆ, ಏನಂತಂದ್ರೆ ಯಾರ್ಯಾರು ಅನೌನ್ಸ್ ಮಾಡಿದ್ರೆ ಅದರಲ್ಲಿ ಈ ಮೂರು ಜನ ನನಗೆ ಡಿಫ್ರೆಂಟ್ ಅಂಡ್ ಒಂಥರ ಈ ಬಿಗ್ ಬಾಸ್ಗೆ ಹೇಳಿ ಮಾಡಿಸಿರೋರ್ ತರ ಇದ್ದಾರೆ. ಒಂದು ಚೈತ್ರ ಕುಂದಾಪುರ, ಒಂದು ಲಾಯರ್ ಜಗದೀಶ್ ಅಂಡ್ ಇವಾಗ ಬಂದಂತ ಗೋಲ್ಡ್ ಸುರೇಶ್. ಸೊ ನೋಡುವ ಯಾವ ರೀತಿ ಇರುತ್ತೆ ಅಂತ. ನನ್ಗಂತೂ ಇಂಟ್ರೆಸ್ಟಿಂಗ್ ಅನಿಸ್ತದೆ. ನಮ್ಗೆ ಈ ತರ ಕಿತ್ತಾಟಗಳು ಜಗಳಗಳಿದ್ರೆ ಒಂಥರ ಚಂದ ನೋಡ್ಲಿಕ್ಕೆ. ಈ ಮಾನವೀಯತೆ ಅದು ಇದು ನನಗೆ ಅವಶ್ಯಕತೆನೇ ಇಲ್ಲ. ಇದು ಮನೋರಂಜನೆಗೋಸ್ಕರ ಇರುವಂತದ್ದು, ಮನೋರಂಜನೆಗೋಸ್ಕರ ಮಾತ್ರ ನೋಡಿ. ನಾನು ಒಳ್ಳೇದ್ ಬಯಸ್ತೀನಿ ಈ ಶೋ ಇಂದ ಅಥವಾ ಈ ಬಿಗ್ ಬಾಸ್ ಇಂದ ಏನಾದ್ರು ಒಳ್ಳೇದ್ ಕಲಿತೀನಿ ಅನ್ನೋರು ಈ ಸೀಸನ್ ನ ಈ ಸೀಸನ್ ಅಲ್ಲ, ಬಿಗ್ ಬಾಸ್ ನ ನೋಡಕ್ ಹೋಗ್ಬೇಡಿ. ಓಕೆ, ಬಿಗ್ ಬಾಸ್ ನೋಡೋದನ್ನ ನಿಲ್ಲಿಸ್ಬಿಡಿ ಇಲ್ಲಿಗೆ. ಮನೋರಂಜನೆಗಾಗಿ ಓಕೆ, ಆ ನಿಮ್ಗೆ ನೋಡ್ಬೇಕು ಅನ್ಸ್ ಅನ್ಸಿದ್ರೆ ನೋಡಿ, ಎದೆನ ಕಲ್ಲು ಮಾಡ್ಕೊಂಡು ನೋಡ್ಬೇಕಾಗಿ ಕಳಕಳಿಯ ವಿನಂತಿ. ಜೊತೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಮಾಡ್ಕೊಳ್ರಿ, ಇಲ್ಲ ಅಂತಂದ್ರೆ ಮಾಡ್ಕೋಬೇಡ್ರಿ. ಯಾಕಂದ್ರೆ ನಿಮಗ್ ಮನ್ಸಿಗೆ ಬಂದ್ರೆ ನೀವು ಮಾಡ್ಕೊಂತೀರಾ, ಇಲ್ಲ ಅಂತಂದ್ರೆ ಇಲ್ಲ. ನಾನು ನಾಲ್ಕು ವರ್ಷದಿಂದ ಹೇಳ್ಕೊಂಡು ಬರ್ತಾನೆ ಇದ್ದೀನಿ, ನಾನು ಅಪ್ಡೇಟ್ಗಳು ಕೊಡ್ತಾನೆ ಇದ್ದೀನಿ. ನಮ್ ಜನ ಅನ್ಸುತ್ತೆ, ಯಾಕಂದ್ರೆ ಬಿಗ್ ಯೂಟ್ಯೂಬಲ್ಲೂ ಕೂಡ ಮುಖ ನೋಡಿ ಸೊ ಇವ್ನು ಸ್ವಲ್ಪ ಸಖತ್ತಾಗವನೆ ನೋಡೋಣ, ಇವ್ನಿಗೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಮಾಡ್ತಾರೆ ಅಂತ ಅನ್ಸುತ್ತೆ. ಎಷ್ಟು ನೀಟಾಗಿ ನಾವಿರೋ ಒಂದು ಫೇಸ್ ಕಟ್ ನಾವು ಒಂದ್ಸೋ ಒಂಚೂರು ತಳಗೆ ಬೆಳಗ್ಗೆ ಏನೋ ಒಂದು ಮಖ ತೊಳ್ಕೊಂಡು ಮಾಡ್ಕೊಂಡ್ರೆ ಆದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ವ್ಯೂಸು ಬರಲ್ಲ. ಈ ಯೂಟ್ಯೂಬ್ ನನ್ನ ಮಕ್ಕಳಿಗಂತೂ ಬುದ್ಧಿ ಇಲ್ಲ. ಆ ನನ್ನ ಮಕ್ಕಳಂತೂ ನಮ್ ನಮ್ದು ಚ ವಿಡಿಯೋಸ್ಗಳ.
ಅಂತೂ ಟ್ರೆಂಡಿಂಗ್ ಅಲ್ಲಿ ಅಥವಾ ಸಜೆಸ್ಟಿಂಗ್ ಅಲ್ಲಿ ಅಂತೂ ಕಳ್ಸಲ್ಲ ಗುಬಾಳ್ ನನ್ನ ಮಕ್ಕಳು. ನೋಡುವ, ಟ್ರೈ ಮಾಡುವ. ಯಾಕೆ ಮರಳೇ ಯತ್ನವ ಮಾಡು ಅಂತ ದೊಡ್ಡವ್ರು ಹೇಳೋರಲ್ಲ, ಅದನ್ನ ಪಾಲಿಸುವ ಸ್ವಲ್ಪ ದಿನ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ ಆದ್ರೆ.